ನಮಸ್ಕಾರ. ಸಾವಿರಾರು ವರ್ಷಗಳ ಹಿಂದೆ ಮನುಷ್ಯರು ವಿಕಾಸ ಹೊಂದೋಕ್ಕೂ ಮುಂಚೆ ನಾಗಾಸ್ ಅನ್ನೋ ಒಂದು ಜಾಗೃತ ಜನಾಂಗ ಇತ್ತು. ಈಗ ನಾವು ಮನುಷ್ಯರನ್ನ ಏನು ಕಾನ್ಷಿಯಸ್ ರೇಸ್ ಅಂತ ಕರಿತೀವೋ, ಆಗ ನಾಗಾಸ್ ಅನ್ನೋ ಜನಾಂಗ ಮನುಷ್ಯರಿಗಿಂತಲೂ ಬುದ್ಧಿವಂತರಾಗಿದ್ರು. ಪುರಾಣದ ಪ್ರಕಾರ ಅವರು ದೇವ ಹಾಗೂ ಅಸುರರ ಕೆಳಗೆ ಮತ್ತೆ ಮನುಷ್ಯರ ಮೇಲೆ ಸ್ಥಾನ ಪಡ್ಕೊಂಡಿದ್ರು. ಅವರು ಮನುಷ್ಯ ಹಾಗೂ ಸರ್ಪದ ಮಿಶ್ರಣ ಥರ ಇದ್ರು ಅಂತ ಎಷ್ಟೋ ಪುರಾಣದಲ್ಲಿ ಉಲ್ಲೇಖ ಇದೆ ಹಾಗೂ ಎಷ್ಟೋ ದೇವಸ್ಥಾನದ ವಿಗ್ರಹದಲ್ಲೂ ನೋಡ್ಬೋದು. ಏನಪ್ಪ ಈ ವಿಡಿಯೋ ತಮ್ನೇಲ್ ಹಾಗೂ ಟೈಟಲ್ನಲ್ಲಿ ಎಕಾನಮಿ ಮೇಲೆ ಇದೆ, ಇವ ಪುರಾಣ ಅಂತ ಹೇಳ್ತಿದ್ದಾನೆ ಅಂತ ಅನ್ಕೋಬೇಡಿ. ಎರಡಕ್ಕೂ ರಿಲೇಟೆಡ್ ಇದೆ. ಅದರಲ್ಲೂ ನಮ್ಮ ಸುಬ್ರಹ್ಮಣ್ಯಕ್ಕೆ ತುಂಬ ರಿಲೇಟೆಡ್ ಇದೆ. ಅದನ್ನ ಮುಂದೆ ಹೇಳ್ತೀನಿ. ಸೊ ಮನುಷ್ಯರಿಗೆ 5 ಪಂಚೇಂದ್ರಿಯಗಳಿವೆ, 5 ಸೆನ್ಸಸ್ ಅಂತ ಹೇಳ್ತೀವಿ. ಇದರ ಜೊತೆ 6th sense ಕೂಡ ಆವಾಗಾವಾಗ ವರ್ಕ್ ಆಗುತ್ತೆ. ಈ 6th sense ಅಂದರೆ ಏನು? ಇದು ತುಂಬ ಡೀಪ್ ಇದೆ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಗ್ರಹಿಕೆ, ಮುಂದೆ ಏನಾಗ್ಬೋದು ಅನ್ನೋ ಪರ್ಸೆಪ್ಷನ್ ಇರ್ಬೋದು, ಮೈಂಡ್ ರೀಡಿಂಗ್ ಸ್ಕಿಲ್ಸ್ ಅಂದರೆ ಇನ್ನೊಬ್ರು ನಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅವರು ಹೇಳ್ದಿರಾನೆ ನಮಗೆ ಗೊತ್ತಾಗೋದು, ಮುಂದೆ ಆಗೋ ಅಪಾಯಗಳನ್ನು ಈಗಲೇ ಗ್ರಹಿಸೋದು, ಇದೆಲ್ಲ ನಮಗೆ ನಾಗಾಸಿಂದಾನೇ ಬಂದಿರೋದು ಅಂತ ಎಷ್ಟೋ ಜನ ನಂಬ್ತಾರೆ. ಕೆಲ ಬುದ್ಧಿಜೀವಿಗಳು ಅನ್ಕೋಬೋದು, ನಾಗಾಸ್ ಬರೀ ಹಿಂದೂ ಧರ್ಮದ್ದು, ಸೊ ನಾನು ಹೇಳೋ ಪ್ರಕಾರ 6th sense ಬರೀ ಹಿಂದೂಸಲ್ಲೇ ಇರುತ್ತೆ, ಏನು ಹೇಳ್ತಿದ್ಯಾ, ಇದರಲ್ಲಿ ಲಾಜಿಕ್ ಇಲ್ಲ ಅಂತ ಕೇಳೋರು ಕೇಳ್ಬೋದು. ಆದರೆ ಒಂದು ಹೇಳ್ತೀನಿ, ಈಜಿಪ್ಟ್ ಕಲ್ಚರ್ನಲ್ಲಿ ನೆಹಬಾಕು ಅಂತಾರೆ, ಅಂದರೆ ಅವರ ಮೈಥಾಲಜಿ ಪ್ರಕಾರ ಸ್ನೇಕ್ ಗಾಡ್ ಅಂತ. ಆಸ್ಕಿಲೆಪಸ್ ಇದು ಏನ್ಷಿಯಂಟ್ ಗ್ರೀಕ್ ಗಾಡ್. ಅವರ ಪ್ರಕಾರ ಆಸ್ಕಿಲೆಪಸ್ ಅಂದರೆ ಗಾಡ್ ಆಫ್ ಮೆಡಿಸನ್. ಇದಕ್ಕೆ ರೆಫರೆನ್ಸ್ ಆಗಿ ನೀವು ಮೆಡಿಕಲ್ ಸಿಂಬಲ್ ನೋಡಿದ್ರೆ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಕುಂಡಲಿನಿ ಯೋಗ ಇರ್ಬೋದು, ಪತಂಜಲಿ ಯೋಗನು ಸೃಷ್ಟಿ ಮಾಡಿದವರು ಕೂಡ ನಾಗ ಜಾತಿಗೆ ಸೇರಿದವರು ಅಂತ ಹೇಳ್ತಾರೆ. ಹಲವಾರು ದೇಶದಲ್ಲಿ ಸರ್ಪದ ಊರು ಅಥವಾ ಜಾಗಗಳು ನೋಡ್ಬೋದು. US ನಲ್ಲಿ ಗ್ರೇಟ್ ಸರ್ಪೆಂಟ್ ಮೌಂಡ್, ಪೆರೂನಲ್ಲಿ ಅಮರು, ಕೊಲಂಬಿಯಾನಲ್ಲಿ ಸೈಂಟ್ ಅಗಸ್ಟಿನ್, ಬಾಲಿಯಲ್ಲಿ ರೆಪ್ಟೈಲ್ ಪಾರ್ಕ್ ಕೂಡ ಇದೆ. ಅಷ್ಟು ಯಾಕೆ, ಕೊಲಂಬಿಯಾದ ಮೊದಲ ರಾಣಿ ಕ್ವೀನ್ ಸೋಮಾ ಕೂಡ ನಾಗಾಸ್ ಅಂತಾನೂ ಹೇಳ್ತಾರೆ. ನಾಗಾಸ್ನ ಉಲ್ಲೇಖ ಮಹಾಭಾರತದಲ್ಲೂ ಇದೆ. ಭೀಮ ವಿಷ ಸೇವಿಸಿ ಜೀವ ಕಳ್ಕೊಂಡಾಗ ಭೀಮನನ್ನ ಬದುಕಿಸಿ 100 ಆನೆಯ ಬಲ ಕೊಟ್ಟಿದ್ದು ನಾಗಾಸ್. ಅರ್ಜುನ ಬಬ್ರುವಾಹನ ಮೇಲೆ ಯುದ್ಧದಲ್ಲಿ ಜೀವ ಕಳ್ಕೊಂಡಾಗ ಮತ್ತೆ ಅರ್ಜುನನಿಗೆ ಜೀವ ಕೊಟ್ಟಿದ್ದು ಅರ್ಜುನನ ಹೆಂಡತಿ ಉಲುಪಿ, ಆಕೆ ಕೂಡ ನಾಗಾಸ್ಗೆ ಸೇರಿದ್ದು. ಉಲೂಪಿ ನಾಗಮಣಿ ಉಪಯೋಗಿಸಿ ಬದುಕಿಸಿದ್ದು ಅಂತ ಉಲ್ಲೇಖನೂ ಇದೆ. ಹೀಗೆ ನಾಗಾಸ್ ಬಗ್ಗೆ ಹೇಳ್ಕೊಂತ ಹೋದ್ರೆ ಈ ಒಂದು ವಿಡಿಯೋ ಸಾಕಾಗಲ್ಲ, ಇನ್ನು ಎಷ್ಟೋ ಎಕ್ಸೈಟಿಂಗ್ ಥಿಯರೀಸ್ ಇದೆ. ಕೆಲವರು ನಾಗಾಸ್ನ ಏಲಿಯನ್ಸ್ ಅಂತಾನೂ ಕರೀತಾರೆ. ಈ ನಾಗಾಸ್ ಆಕಾಶದಿಂದ ಬಂದಿರೋದು ಅಂತ, ಮನುಷ್ಯರು ಅಡ್ವಾನ್ಸ್ ಆಗಕ್ಕೆ ಅವರೇ ಕಾರಣ ಅಂತಾನೂ ಹೇಳ್ತಾರೆ. ಇನ್ನೊಂದು ಮುಖ್ಯ ವಿಷಯ, ನಾಗಾಸ್ ಅಂದ್ರೆ ಸರ್ಪ ಅಲ್ಲ, ಸರ್ಪ ನಾಗಾಸ್ನ ಒಂದು ಭಾಗ ಅಷ್ಟೆ. ಸೊ ಇಷ್ಟು ಪವರ್ಫುಲ್ ಸರ್ಪಗೆ ನಾವೇನಾದ್ರೂ ಹಾನಿ ಮಾಡಿದ್ರೆ ನಮಗೆ ಸರ್ಪದೋಷ ಬರುತ್ತೆ ಅಂತ ಎಷ್ಟೋ ಜನ ನಂಬ್ತಾರೆ. ಇದೇ ನಾಗ ಕಾನ್ಸೆಪ್ಟಿಂದ ಎಷ್ಟೋ ಸೀರಿಯಲ್ಸ್, ಮೂವೀಸ್ ಕೂಡ ಬಂದಿದೆ. ಸೀರಿಯಲ್ನಲ್ಲಂತೂ ಪಾರ್ಟ್ 1, 2, 3 ಅಂತ ಸೀಕ್ವೆಲ್ಗಳು ನೋಡ್ಬೋದು. ಯಾಕೆಂದರೆ ಸರ್ಪದ ವಿಚಾರವಾಗಿ ನಮ್ಮಲ್ಲಿ ಅಷ್ಟು ನಂಬಿಕೆ ಇದೆ. ನಂಬಿಕೆನ ಎಫೆಕ್ಟ್ ನಾವು ದೇವಸ್ಥಾನದ ರೆವಿನ್ಯೂನಲ್ಲೂ ನೋಡ್ಬೋದು. ಕುಕ್ಕೆ ಸುಬ್ರಹ್ಮಣ್ಯ ಸತತ 13 ವರ್ಷದಿಂದ ಮುಜರಾಯಿ ಇಲಾಖೆಗೆ ಆದಾಯ ಗಳಿಸೋದ್ರಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. 2023-24ರಲ್ಲಿ 146 ಕೋಟಿ ಆದಾಯ ಗಳಿಸಿದೆ. ಎರಡನೇ ಸ್ಥಾನದಲ್ಲಿ ಶ್ರೀ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಇದೆ, 68.23 ಕೋಟಿ. ಮೂರನೇ ಸ್ಥಾನದಲ್ಲಿ ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನ ಇದೆ, 30.73 ಕೋಟಿ. ನಾಲ್ಕನೇ ಸ್ಥಾನದಲ್ಲಿ ಸವದತ್ತಿ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಇದೆ, 25.8 ಕೋಟಿ. ಐದನೇ ಸ್ಥಾನದಲ್ಲಿ ಮಂದರತಿ ದುರ್ಗಾ ಪರಮೇಶ್ವರಿ ಟೆಂಪಲ್ ಇದೆ, 15.27 ಕೋಟಿ. ಸೊ ಈ ಎಲ್ಲ ದೇವಸ್ಥಾನಕ್ಕೂ ಅದರದೇ ಆದ ಮಹತ್ವ ಇದೆ. ಆದ್ರೆ ಕುಕ್ಕೆನೆ ಯಾಕೆ ಇಷ್ಟು ಆದಾಯ ಗಳಿಸುತ್ತೆ? ಹಾಗೆ ಏನ್ರಲ್ಲಿ ಗಳಿಸುತ್ತೆ? ಮೂರು ಮೇಜರ್ ಸೇವೆಯಿಂದ ಆದಾಯ ಗಳಿಸೋದು. ಮೊದಲನೇದು ಸರ್ಪ ಸಂಸ್ಕಾರ, ಎರಡನೇದು ನಾಗ ಪ್ರತಿಷ್ಠೆ, ಮೂರನೇದು ಆಶ್ಲೇಷ ಬಲಿ. ಈ ಸೇವೆಗಳಿಗೆ ಮುಖ್ಯವಾಗಿ ಪ್ರಾಮುಖ್ಯತೆ ಬಂದಿದ್ದು ಯಾವಾಗ? ನೀವು ತುಂಬಾ ಆಶ್ಚರ್ಯ ಪಡ್ತೀರಾ. 2006ರಲ್ಲಿ Sachin Tendulkar ಕುಕ್ಕೆಗೆ ಬಂದು ಸರ್ಪದೋಷ ಮಾಡಿಸಿದಾಗ Sachin Tendulkar god of cricket ಬಂದ್ರು ಅಂತ ಜನ ಈ ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಾರಂಭ ಮಾಡಿದ್ರು. ಸರ್ಪದೋಷ ಅಂದ್ರೆ ಏನು, ಅದು ಯಾಕೆ ಬರುತ್ತೆ ಅಂತ ರಿಸರ್ಚ್ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು. ಸರ್ಕಾರ ಕೂಡ ಕುಕ್ಕೆ ಸುಬ್ರಹ್ಮಣ್ಯ ವೆಬ್ಸೈಟ್ ಓಪನ್ ಮಾಡಿದ್ರು. ವೆಬ್ಸೈಟ್ ಮಾಡಿದ 7 ಅವರ್ನಲ್ಲೇ 17.5 ಲಕ್ಷ ಜನ ವಿಸಿಟ್ ಮಾಡಿದ್ರು. ಸರ್ವರ್ ಕ್ರ್ಯಾಶ್ ಆಗೋಯ್ತು. ಆಗ 2006ರಲ್ಲಿ ಇಂಟರ್ನೆಟ್ ಆಕ್ಸೆಸ್ ಎಲ್ಲರ ಹತ್ರ ಇರಲಿಲ್ಲ. ಮೊಬೈಲ್ ಫೋನ್ಸ್ ಈಗ ಯೂಸ್ ಮಾಡ್ತಾ ಇರೋ ಥರ ಮಾಡ್ತಿರ್ಲಿಲ್ಲ. ಆದರೂ ಜನ ಕುಕ್ಕೆ ಸುಬ್ರಹ್ಮಣ್ಯ ಮಹತ್ವ ತಿಳ್ಕೊಳ್ಳೋಕೆ ಶುರು ಮಾಡಿದ್ರು. ಜನ ಈ ಕ್ಷೇತ್ರಕ್ಕೆ ಬರಕ್ಕೆ ಆರಂಭ ಮಾಡಿದ್ರು. ಆಗ್ಲಿಂದ ಈಗಿನವರೆಗೂ ಕುಕ್ಕೆ ಸುಬ್ರಹ್ಮಣ್ಯ ಮುಜರಾಯಿ ಇಲಾಖೆಗೆ ಅತಿ ಹೆಚ್ಚು ಆದಾಯ ಕೊಡೋ ದೇವಸ್ಥಾನ ಆಗಿದೆ. ಸರ್ಪದೋಷ ಅಂದ್ರೆ ಏನು ಅಂತ ಯೂಟ್ಯೂಬ್ನಲ್ಲಿ ಎಷ್ಟೋ ವಿಡಿಯೋಸ್ನಲ್ಲಿವೆ, ನಿಮಗೆ ಇಂಟ್ರೆಸ್ಟ್ ಇದ್ರೆ ತಿಳ್ಕೊಬಹುದು. ನಾನು ಈ ವಿಡಿಯೋನಲ್ಲಿ ಬರೀ ಆದಾಯದ ಬಗ್ಗೆ ಮಾತ್ರ ಮಾತಾಡ್ತೀನಿ. ಬರೀ ಆದಾಯದ ಬಗ್ಗೆ ಮಾತ್ರ ಮಾತಾಡ್ತಾ ಇದೆಯಾ ಸರಿ, ನಿಜವಾಗ್ಲೂ ಆ ಕ್ಷೇತ್ರಕ್ಕೆ ಮಹತ್ವ ಇದೆಯಾ? ನೋಡಿ, ಮಹತ್ವ ಇರೋದಕ್ಕೆ ಜನ ಅಲ್ಲಿ ಹೋಗ್ತಿರೋದು. ಅಲ್ಲಿ ಹೋದ್ಮೇಲೆ ಎಷ್ಟೊಂದು ಜನಕ್ಕೆ ಒಳ್ಳೇದು ಕೂಡ ಆಗಿದೆ. Sachin Tendulkar ಕೂಡ ಅವರ ಕೆರಿಯರ್ನ ರಫ್ ಪ್ಯಾಚ್ನಲ್ಲಿ ಇದ್ರು, ಫಾರ್ಮ್ನಲ್ಲಿ ಇರಲಿಲ್ಲ. ಅಲ್ಲಿ ಹೋದ್ಮೇಲೆ ಅವರು ಫಾರ್ಮ್ಗೆ ಬಂದ್ರು ಅಂತ ಎಷ್ಟೊಂದು ಜನ ಹೇಳ್ತಾರೆ. ನೋಡಿ, ಇದು ಅವ್ರ ನಂಬಿಕೆ. ನಂಬಿಕೆ ಮೇಲೆ ಜಗತ್ತು ನಡೀತಾ ಇರೋದು. ಸೊ ನಂಬಿಕೆ ಇಟ್ಕೊಂಡು ಪೂಜೆ ಮಾಡಿಸಿದ್ರೆ ತಪ್ಪಿಲ್ಲ ಅಲ್ವಾ? ಈಗ ರೀಸೆಂಟ್ ಆಗಿ ಕತ್ರೀನಾ ಕೈಫ್ ಕೂಡ ಸುಬ್ರಹ್ಮಣ್ಯನಲ್ಲಿ ಪೂಜೆ ಮಾಡಿಸಿದ್ರು. ಇದರ ಹೆಸರು ದಿನೇ ದಿನೇ ಬೆಳೀತಾ ಇದೆ. ಆದಾಯ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಇದೆ. ಆದ್ರೆ ಸರ್ಕಾರದ ಸೌಲಭ್ಯ ಹೆಚ್ಚಾಗ್ತಿಲ್ಲ.
ವಸತಿ ಇರ್ಬೋದು, ಶೌಚಾಲಯ ಇರ್ಬೋದು, ಬಸ್ಗಳಿರ್ಬೋದು, ಇವೆಲ್ಲ ಬೇಸಿಕ್ ನೆಸೆಸಿಟಿ. ಭಕ್ತರು ಒಂದು ಧರ್ಮಕ್ಷೇತ್ರಕ್ಕೆ ಬಂದಿದ್ದಾರೆ ಅಂದ್ರೆ ಅವರಿಗೆ ಇರೋಕೆ ಜಾಗ, ಶೌಚಾಲಯ, ಊಟ, ನದಿ ನೀರಲ್ಲಿ ಸ್ನಾನ ಮಾಡ್ತಾರಲ್ವಾ, ಅದಕ್ಕೆ ನದಿಯ ಶುಚಿತ್ವ, ಇಷ್ಟು ಸರ್ಕಾರ ನೋಡ್ಕೋಬೇಕು. ವರ್ಷಕ್ಕೆ 400 ಕೋಟಿಗಿಂತ ಜಾಸ್ತಿ ಆದಾಯ ಬರುತ್ತಲ್ವಾ, ಇದೆಲ್ಲ ಮಾಡೋಕ್ಕಾಗಲ್ವಾ? ಆಗುತ್ತೆ. ಯಾವಾಗ ಆಗುತ್ತೆ ಅಂದ್ರೆ ಆ ದೇವಸ್ಥಾನ ಹಣವನ್ನ ಆ ಭಾಗದ ಡೆವಲಪ್ಮೆಂಟ್ಗೆ ಹಾಕಿದ್ರೆ ಮಾತ್ರ ಆಗುತ್ತೆ. ಈ ಕುಕ್ಕೆ ಕ್ಷೇತ್ರ ಮಾತ್ರ ಅಲ್ಲ, ಎಲ್ಲ ದೇವಸ್ಥಾನಕ್ಕೂ ಅದರದೇ ಆದ ಮಹತ್ವ ಇದೆ. ಜನ ಈ ಕ್ಷೇತ್ರಗಳಿಗೆ ಬಂದಾಗ ಆ ಕ್ಷೇತ್ರಕ್ಕೆ ಬೇಕಾಗಿರೋ ಮೂಲ ಸೌಕರ್ಯ ಕೊಟ್ರೆ ಸರ್ಕಾರಕ್ಕೆ ಇನ್ನ ಲಾಭ ಹೆಚ್ಚಾಗುತ್ತೆ. ಇಲ್ಲ ಆಗಲ್ಲ ಅಂದ್ರೆ ದೇವಸ್ಥಾನಕ್ಕೆ ಒಂದು ಟ್ರಸ್ಟ್ ತರ ಮಾಡ್ಲಿ, ಆ ಭಾಗದ ಜನಕ್ಕೆ ಅನುಕೂಲ ಆಗೋ ರೀತಿ ಮಾಡ್ಬೋದು. ಇವಾಗ ತಿರುಪತಿ ತಿರುಮಲ ದೇವಸ್ಥಾನ ಹೇಗಿದೆಯೋ ಹಾಗೆ ಸರ್ಕಾರ ಆದಾಯದಲ್ಲಿ ತನ್ನ ಭಾಗ ತಗೊಳ್ಳಿ, ಆದ್ರೆ ಲಾಭದಲ್ಲಿ ಬರೀ 40% ದೇವಸ್ಥಾನ ಅಭಿವೃದ್ಧಿಗೆ ಕೊಟ್ರೆ ನಮ್ಮ ಹಿಂದೂ ದೇವಾಲಯಗಳು ಹೇಗೆ ಉದ್ಧಾರ ಆಗುತ್ತೆ ಅನ್ನೋದು ನನ್ನ ಪ್ರಶ್ನೆ. ನಿಮಗೇನ್ ಅನ್ಸುತ್ತೆ? ದೇವಸ್ಥಾನ ಇನ್ನ ಸರ್ಕಾರದ ಕೆಳಗಿರೋದು ಒಳ್ಳೇದಾ ಅಥವಾ ದೇವಸ್ಥಾನಕ್ಕೆ ಸ್ವತಂತ್ರ ಕೊಟ್ಟು ಟ್ರಸ್ಟ್ ಮಾಡಿದ್ರೆ ಒಳ್ಳೇದಾ? ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ ಟಾಟಾ, take care, bye, see you.